ಸಂಘದ ಸದಸ್ಯರೇ, ನಾನೇನು ಹೊಸಬಳಲ್ಲ, ಬಹುಶಃ ಎಲ್ಲರಿಗೂ ಚಿರಪರಿಚಿತಳು. ಹೀಗಾಗಿ ಹೆಚ್ಚು ಹೇಳೋದಂದ್ರೆ ಏನು ಸಹಕಾರ ಮೊದಲು ಸಿಕ್ಕಿತ್ತು ತಮಗೆ ಗೊತ್ತೇ ಇದೆ. ಓಲ್ಡ್ ಮ್ಯಾಟರ್ಸ್ ಅಥವಾ ನಮ್ಮ ಲೋಕ ಅದಾಲತ್ ಅಥವಾ ನಮ್ಮ ಲೀಗಲ್ ಸರ್ವಿಸ್ ಅಥಾರಿಟಿ ವರ್ಕಲ್ಲಿ ನಮ್ಗೇನು ಪ್ರೆಷರ್ ಇದೆ ಅಂತ ಹೊಸದಾಗಿ ಹೇಳೋ ಅವಶ್ಯಕತೆ ಇಲ್ಲ. ಹೀಗಾಗಿ ನಮ್ಮ ಮೂರು ಜನ ಸಹೋದರಿಯರಿಗೆ ನನಗೆ ಏನು ಸಹಕಾರ ಕೊಡಬೇಕು, ತಮ್ಮಿಂದ ಸಹಕಾರ ಸಿಗಲಿ. ಏನ್ ಎಲ್ಲರೂ ಹೆಣ್ಮಕ್ಳು ಆಗ್ಬಿಟ್ರಪ್ಪ ಅಂತ ಅನ್ಕೋಬೇಡಿ, ಡೆಫಿನೆಟ್ಲಿ ಮನ್ಸಲ್ಲಿ ಬಂದಿರತ್ತೆ ಅದು. All my sisters are equally competent. So ಏನೇ ಸಮಸ್ಯೆ ಇದ್ರೂ ಮೊದಲು ನಮ್ಮ ಹತ್ರ ಬರಲಿ, ನಮ್ಮಿಂದ ಸಾಲ್ವ್ ಆಗದೆ ಇದ್ರೆ ಮುಂದೆ ಹೋಗಿ. ಏನೇ ಸಮಸ್ಯೆ ಸ್ಟಾಫ್ ಇರ್ಬೋದು ಅಥವಾ ನಿಮ್ಗೆ ಏನೇ ತೊಂದರೆ ಅನ್ಸಿದ್ರೂ ಮೊದಲು ನಮ್ಮ ಹತ್ರ ಬರಬೇಕು, ಆಮೇಲೆ ಮುಂದೆ. ಹಾ? ಸಹಕಾರ ಸಿಗುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ.
ಯಾವುದೇ ಸಮಸ್ಯೆ ಬರಲಿಕ್ಕಿಲ್ಲ.
ಹಾ? ಬರೋದು ಇಲ್ಲ, ಬರೋದು ಇಲ್ಲ. ಯಾಕಂದ್ರೆ ದಾವಣಗೆರೆ ಬೇಡಾಗಿತ್ತು, ಅದಕ್ಕೆ ಹರಿಹರನೇ ಪುನಃ ಬರೋಣ ಅಂತಂದು ಆ ಇಚ್ಛೆಯಿಂದ ಬಂದಿದ್ದೀನಿ. ನೋಡೋಣ ಎಷ್ಟು ದಿವಸ ಇರ್ತೀವಿ ಏನು. ಸಹಕಾರ ಕೋಆಪರೇಷನ್ ಎಲ್ಲದರಲ್ಲೂ ಇರಲಿ ಅಷ್ಟೇ, ಮತ್ತೇನು. ಧನ್ಯವಾದ.
ಸಹಕಾರ ನೀಡುತ್ತೆ. ಅದು ಯಾವುದೇ ರೀತಿ ತೊಂದರೆ ಆಗದಂಗೆ ನಾವು ಅವರು ಜೊತೆಯಾಗಿ ಹೋಗ್ತೀವಿ ಅನ್ನೋ ಒಂದು ಭರವಸೆಯ ಮೂಲಕ ಧನ್ಯವಾದಗಳು. ಅದೇ ರೀತಿ ಇನ್ನೊಬ್ಬ ನ್ಯಾಯಾಧೀಶರಾದಂಥ ಪ್ರಥ ಪ್ರಧಾನ ಸಿವಿಲ್ ಜಡ್ಜ್ ನ್ಯಾಯಾಧೀಶರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು.
ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂತಹ ಪದ್ಮಶ್ರೀ ಮೇಡಮ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಿರುವಂತಹ ಈ ವಕೀಲರ ಸಂಘದ ಅಧ್ಯಕ್ಷರೇ ಹಾಗೂ ಎಲ್ಲ ನ್ಯಾಯವಾದಿಗಳೇ, ಹಿರಿಯ ಹಾಗೂ ಕಿರಿಯ ನ್ಯಾಯವಾದಿಗಳೇ, ಈ ದಿನ ಒಂದು welcome ಫಂಕ್ಷನ್ದಲ್ಲಿ ನಮಗೆ welcome ಮಾಡೋಕ್ಕೆ ನೀವು ಕರೆದಿದ್ದೀರಿ, ಅದಕ್ಕೆ ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ ಅಲ್ಲಿ ಹರಪನಹಳ್ಳಿ ಕೋರ್ಟ್ನಲ್ಲಿ ನಾನು ಈ ಮೂರುವರೆ ಸಾವಿರ ಪೆಂಡೆನ್ಸಿ ಕೇಸಲ್ಲಿ ಇದು ಮಾಡ್ತಿದ್ವಿ, ಕೆಲಸ ಮಾಡ್ತಿದ್ವಿ. ಅಲ್ಲಿ ನಮ್ಮ ಕೋಟಾಗೆ ಏನು ತೊಂದರೆ ಆಗ್ತಿರ್ಲಿಲ್ಲ. ನನಗೆಲ್ಲರೂ ಕಾನಿಟಿ ಸರ್ನ ಫಸ್ಟ್ ಕೇಳಿದಾಗ, ಇಲ್ಲಿ ಬರಬೇಡ್ರಿ ಮೇಡಮ್, ಇಲ್ಲಿ ಭಾಳ ಲೋ ಪೆಂಡೆನ್ಸಿ ಇದೆ, ಕೋಟಾಗೆ ಭಾಳ ತೊಂದರೆ ಆಗುತ್ತೆ ಅಂತ ಅಂತಂದ್ರು. ಹಾಗಾಗಿ ನಾನು ನನಗೆ ನಿರೀಕ್ಷೆ ಮಾಡಿ ಫಸ್ಟ್ ಅವ್ರನ್ನ ಕೇಳಿದ್ದೆ ನಾನು, ಇವ್ರು ಖಾಲಿ ಆಗ್ತದೆ ಅಂದ್ರೆ ನಾನು ಹರ ಇದು ಹರಿಹರ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ನಾನು ಕೇಳಿದ ತಕ್ಷಣ ಬೇಡ ಅಂತಕ್ಕಂದ್ರು. ನಾನು ದಾವಣಗೆರೆ ಹಾಕಿದ್ದೆ. ಅಲ್ಲಿ ಏನಾಗಿತ್ತು, ನಾನು ಕೇಳುವಂಥ ಟೈಮ್ನಲ್ಲಿ ಅಲ್ಲಿ ಆಫೀಸರ್ ಇದ್ದರು, ಅವರು ಹೋಗ್ತಾರಂತ ಈ ಸಲ ಲೀವ್ ಇತ್ತು. ಅವ್ನು ಇದು ಬರೋ ಟ್ರಾನ್ಸ್ಫರ್ ಬರೋ ಟೈಮ್ಗೆ ಅವ್ರದ್ದು ಅಂದರೆ ರಿಕ್ವೆಸ್ಟ್ ಮಾಡಿ ಹೋಗ್ಬಿಟ್ಟಿದ್ರು. ಹಾಗಾಗಿ ಅಲ್ಲಿ ಫಿಲ್ ಆಗಿತ್ತು. ನನಗೆ ಹರಿಹರ ಬರೋ ಕೇಳುವಂಥ ಪ್ರಸಂಗ ಬಂತು. ನಾನು ಈ ಹಿಂದೆ ಮೊದಲ ನಾನು ಎ ಪಿ ಪಿ ಅಂತ ವರ್ಕ್ ಮಾಡಿದ್ದೆ ಎರಡು ಸಾವಿರದ ಹದಿನಾಲ್ಕರಿಂದ ಹದಿನಾರು ಹದಿನಾರವರೆಗೂ ಬಸವನ ಬಾಗೇವಾಡಿ ಅಂತ ಬಿಜಾಪುರ ಡಿಸ್ಟಿಕ್ಕು. ನಂತರ ಹಾನಗಲ್ದಲ್ಲಿ ವರ್ಕ್ ಮಾಡಿದೆ ಫಸ್ಟ್ ಅಪಾಯಿಂಟ್ಮೆಂಟ್ ಜಡ್ಜ್ ಆಗಿ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ. ಹಾನ ಇಲ್ಲಿ ಬಂದು ಹರಪನಹಳ್ಳಿಯಲ್ಲಿ ಅಲ್ಲಿ ಮೂರು ವರ್ಷ. ಇಲ್ಲಿ ನಂತರ ನನಗೆ ಸ್ಟಾನ್ ಟ್ರಾನ್ಸ್ಫರು. ಹಾಗಾಗಿ ಇಲ್ಲೆಲ್ಲ ನಾನು ಲೋ ಪೆಂಡೆನ್ಸಿ ಇರೋದ್ರಿಂದ ಅಲ್ಲಿ ವಕೀಲರಿಗೇನ ಓಲ್ಡ್ ಬ್ಯಾಂಕ್ ಮ್ಯಾಟ್ರನ್ನ ಬೇಗ ಡಿಸ್ಪೋಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ನಾನು ಸಾಕಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಅದರ ಪ್ರಕಾರ ಅಲ್ಲಿಯೂ ಸಹಿತ ನನಗೆ ವಕೀಲರು ಸಾಕಷ್ಟು ಒಂದು ಕೋಆಪ್ರೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಲೋ ಪೆಂಡೆನ್ಸಿ ಇರೋದ್ರಿಂದ ನೀವು ಕೋಆಪ್ರೇಷನ್ ಕೊಡ್ರಿ ಅಂತ ಹೇಳಿ ನಾನು ತಮ್ಮ ಹತ್ರ ವಿನಂತಿ ಮಾಡ್ಕೊಂಡಿದ್ದೀನಿ. ಅದಕ್ಕಾಗಿ ನಮಗೆ ನಾವೆಲ್ಲರೂ ಸಹಕಾರ ಕೊಡಬೇಕು. ಈಗ ಎಲ್ರಿಗೂ ನಮ್ಮ ಮೇಡಮ್ ಅವ್ರು ಹೇಳಿದ್ರು ಭಾಳ ಒಳ್ಳೆ ಬಾರ್ ಅಂತಕ್ಕಂತೆ ಕಾನಟಿ ಸರ್ ಎಲ್ರಿಗೂ ಹೇಳಿದ್ರು, ಮೇಡಮ್ ಅವ್ರು ಎಲ್ಲರೂ ಹೇಳಿದ್ರು. ಹಾಗಾಗಿ ನಾನು ಅದ್ರ ಬಗ್ಗೆ ಚಿಂತೆ ನಿಶ್ಚಿಂತೆಯಿಂದ ಇರ್ತೀನಿ ಅನ್ಕೋತೀನಿ. ತಮ್ಮೆಲ್ಲರ ಸಹಕಾರ ನನಗೆ ಬೇಕು ಅಂತಕ್ಕಂತ ಹೇಳ್ತಾ ನಮಗೆ ಈ ಒಂದು ಸನ್ಮಾನ ಕಾರ್ಯಕ್ರಮ ಕರೆದು ಸನ್ಮಾನ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ.
ಅವ್ರಿಗೆ ವಂದನೆಗಳು. ಅದೇ ರೀತಿ ಸಾಹೇಬರಿಗೆ ನಮ್ಮ ವಕೀಲರು ತಮ್ಮ ಪರಿಚಯಗಳು ಪರಿಚಯಗಳನ್ನ ಹೇಳ್ಕೋದು. ಮೊದಲನೇದಾಗಿ ಪರಿಚಯಗಳನ್ನ ಹೇಳ್ಕೋಬೇಕು. ಮೊದಲನೇದಾಗಿ ರುದ್ರೇಶ್ ಅವರಿಂದ ಸ್ಟಾರ್ಟ್ ಆಗಿ
ನ್ಯಾಯಾಲಯಕ್ಕೆ ನೂತನವಾಗಿ ಆಗಮಿಸಿದಂಥ ಪದ್ಮಶ್ರೀ ಮೇಡಮ್ ಮತ್ತು ಫಕೀರಮ್ಮ ಮೇಡಮ್ ಅವರು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾಗಿ ಮತ್ತು ಹಿರಿಯ ನ್ಯಾಯಾಧೀಶರಾಗಿ, ಹಿರಿಯ ಹಿರಿಯ ದಿವಾನಿ ನ್ಯಾಯಾಧೀಶರಾಗಿ ಆಗಮಿಸಿದ್ದಾರೆ. ಅವರಿಗೆ ಮೊದಲಿಗೆ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈ ಮೊದಲಿದ್ದಂಥ ನ್ಯಾಯಾಧೀಶರಾದಂಥ ಕಟ್ಟಿ ಮೇಡಮ್ ಮತ್ತು ಕನ್ನಡಿ ಸರ್ ನಮಗೆ ತುಂಬ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಮ್ಗೆ ನಮ್ಮ ಸೇವೆಯನ್ನು ಸಲ್ಲಿಸಲಿಕ್ಕೆ ತುಂಬ ಅನುಕೂಲ ಆಗಿದೆ. ಅದೇ ರೀತಿ ಸೀನಿಯರ್ ಮೇಡಮು ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಮೇಡಮು ಇಬ್ಬರು ಸಹ ವಯಸ್ಸಿನಲ್ಲಿ ಮತ್ತು ಸೇವೆಯಲ್ಲಿ ನಮಗಿಂತ ದೊಡ್ಡವರು. ಅವ್ರಿಗೆ ತುಂಬ ಸೇವೆಯಲ್ಲಿ ಸೇವೆ ಸಲ್ಲಿಸಿದ ಅನುಭವ ಇದೆ. ಆ ಅನುಭವದ ಮಾರ್ಗದರ್ಶನದಲ್ಲಿ ನಮಗೆ ಅನುಕೂಲ ಆಗಲಿ ಮತ್ತು ಅವರ ಮಾರ್ಗದರ್ಶನದ ಅನುಕೂಲತೆಯನ್ನು ನಾನು ಪಡ್ಕೊಳ್ತೀನಿ ಅಂತ ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಪ್ರಥಮವಾಗಿ ವರ್ಗಾವಣೆ ಬಂದಿರುವಂಥ ಸಂಘದ ನ್ಯಾಯಾಧೀಶರು ಮತ್ತು ವಕೀಲರ ಸಂಘದ ಅಧ್ಯಕ್ಷರು ಮತ್ತು ಇಲ್ಲಿ ಇರುವಂಥ ಹಿರಿಯ ವಕೀಲರಿಗೆ, ಈ ಸಮಾರಂಭದಲ್ಲಿ ನೋಡಿದ್ರೆ ಅನ್ಸುತ್ತೆ ನಾರಿ ಶಕ್ತಿ ಜಾಸ್ತಿ ಆಗ್ಬಿಟ್ಟದ ಅನ್ಸುತ್ತೆ. ಇಷ್ಟು ದಿನ ಬರೀ ಹೈಕೋರ್ಟ್ಸ್ ಅಲ್ಲಿ ನಮ್ಗೆ ಬಂದ ತಕ್ಷಣ ನೀವು ಸ್ಟಾಫ್ ಎಲ್ಲ ಲೇಡೀಸ್ ಲೇಡೀಸ್ ಅಂತ ನಮ್ಗೆ ಇದು ಮಾಡ್ತಿದ್ರು. ಈಗ ಆಫೀಸರ್ಸ್ ಕೂಡ ಎಲ್ಲ ಲೇಡೀಸ್ ಆಗಿದ್ದಾರೆ. ಆ, ಉದಾಹರಣೆ ಹೇಳ್ಬೇಕಂದ್ರೆ ಒಂದು ಮನೆಯಲ್ಲಿ ಆ, ಹೆಣ್ಮಕ್ಳು ಶಾಂತವಾಗಿದ್ರೆ, ಸಂತೋಷವಾಗಿದ್ರೆ ಮನೆನೇ ಕಿಲ ಕಿಲ ಅಂತ ನಗ್ತಾ ಇರ್ತದಂತ. ಅದೇ ರೀತಿಯಾಗಿ ನ್ಯಾಯಾಲಯದಲ್ಲಿ ವಕೀಲರು ಎಲ್ಲರೂ ಸಹಕಾರ ಮಾಡಿ ನಮ್ಗೆ ಕೋಟಾ ರೀಚ್ ಮಾಡಕ್ಕೆ ಹೆಲ್ಪ್ ಮಾಡಿದ್ರೆ, ಅದೇ ರೀತಿಯಾಗಿ ನ್ಯಾಯಾಲಯ ಕೂಡ ಶಾಂತವಾಗಿ ಸಮಾಧಾನವಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ದಿನ ನಮ್ದು ಲೋ ಪೆಂಡೆನ್ಸಿ ಇದೆ ಮೇಡಮ್, ಸಿಕ್ಸ್ ಹಂಡ್ರೆಡ್ ಸಮಥಿಂಗ್. ಆದ್ರೂ ನಾನು ಕೋಟಾ ರೀಚ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ವಕೀಲರ ಸಂಘದ ಆ, ಸಹಕಾರನೇ ಎಲ್ಲರೂ ವಕೀಲರು ಸಹಕಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮೆಲ್ಲರಿಗೂ ಸಹಕಾರ ಮಾಡಬೇಕು. ಅದೇ ರೀತಿಯಾಗಿ ಮೆ- ಇಬ್ರು ಮೇಡಮ್ ಕಡೆ ನಮ್ಗೆ ಹೊಸದಾಗಿ ನಾವು ಅಪಾಯಿಂಟ್ ಆಗಿ ಬಂದಿದ್ದಕ್ಕೆ ತಮ್ಮ ಮಾರ್ಗದರ್ಶನದ ಅವಶ್ಯಕತೆ ನಮಗಿದೆ, ಅದನ್ನ ಕೊಡ್ಬೇಕು ಅಂತ ಹೇಳೋದು ನಾನು ಕೇಳ್ಕೊಳ್ತೀನಿ. ಧನ್ಯವಾದ.
ಈ ಒಂದು ಸಭೆಯನ್ನು ಉದ್ದೇಶಿಸಿ ಯಾರಾದರೂ ಮಾತನಾಡೋರಿದ್ರೆ.
ರೀತಿಯಾಗಿ ಪ್ರಧಾನ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾಗಿ ವರ್ಗಾವಣೆಯಾಗಿ ಬಂದಿರತಕ್ಕಂಥ ಫಕೀರಮ್ಮ ಚಳಗೇರಿ ಮೇಡಮ್ ಅವರೇ ಮತ್ತು ಒಂದನೇ ಹೆಚ್ಚುವರಿ ನ್ಯಾಯಾಲಯದ ನ್ಯಾಯಾಧೀಶರಾಗಿರ್ತಕ್ಕಂಥ ಯೋಗಿ ಮೇಡಮ್ ಅವರೇ ಮತ್ತು ಎರಡನೇ ಹೆಚ್ಚುವರಿ ನ್ಯಾಯಾಲಯದ ನ್ಯಾಯಾಧೀಶರಾಗಿರ್ತಕ್ಕಂಥ ವೀಣಾ ಮೇಡಮ್ ಅವರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯ ವಕೀಲರು ಮತ್ತು ಎಲ್ಲ ಕಿರಿಯ ವಕೀಲರು ನನ್ನ ಸ್ನೇಹಿತರು, ಇವತ್ತು ಈ ವರ್ಗಾವಣೆ ಒಂದು ಪ್ರೋಸೆಸ್ ಇದು. ಆ, ಹಿಂದೆ ನಾವು ಈ ವಾರದ ಒಂದು ವಾರದ ಹಿಂದೆ ನಾವು ಬೀಳ್ಕೊಡುಗೆ ಕೊಟ್ಟಿದ್ವಿ. ಆ, ಅವತ್ತು ಇಬ್ರು ನ್ಯಾಯಾಲಯ ನ್ಯಾಯಾಧೀಶರು ನಮ್ಮಿಂದ ಆ, ನಮ್ಮ ನ್ಯಾಯಾಲಯದಲ್ಲಿ ಸೇವೆ ಸಲ್ಲಿಸಿ ಮೂರ್ ಮೂರು ವರ್ಷ ಗಂಟಲೆ ಸೇವೆ ಸಲ್ಲಿಸಿ ನಮ್ಮಿಂದ ನ್ಯಾಯಾಲಯದಿಂದ ಬಿಟ್ಟು ಹೋಗಿರ್ತಕ್ಕಂಥ ಅವತ್ತಿನ ಎಲ್ಲರೂ ನಾವು ಸ್ವಲ್ಪ ಬೇಜಾರಾಗಿ ಅವ್ರನ್ನ ಬೀಳ್ಕೊಡುಗೆಯನ್ನು ಕೊಟ್ಟಿದ್ದು ಉಂಟು. ಹ್ಮ್. ಅದೇ ರೀತಿಯಾಗಿ ಒಂದೇ ವಾರದಲ್ಲಿ ಹೊಸ ವಾತಾವರಣ ಅವ್ರಿಗೆ ಕೊಟ್ಟಾಗ ಇನ್ನೂ ಬಹಳ ಸೆಕೆ ಬೇಸಿಗೆ ಎಲ್ಲ ಇತ್ತು ಅನ್ಸುತ್ತೆ. ಈಗೆಲ್ಲ ಮಳೆ ವಾತಾವರಣ ಚೇಂಜ್ ಆಯ್ತು. ಅದೇ ರೀತಿಯಾಗಿ ಆ, ನಮ್ಮ ಹಿರಿಯ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರು ಮತ್ತೆ ಪ್ರಧಾನ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರು ವರ್ಗವಾಗಿ ಇಲ್ಲಿ ಬಂದಿದ್ದಾರೆ. ನಾವು ಹಿರಿಯ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರ ಬಗ್ಗೆ ಈ ಹಿಂದೆ ಏನು ನಾವು ಹೇಳಲಿಕ್ಕೆ ಏನು ಇಲ್ಲೇ ಇಲ್ಲ. ಯಾಕೆಂದ್ರೆ ಅವ್ರು ಈ ಹಿಂದೆ ನಮ್ಮಲ್ಲಿ ಅವರು ಪ್ರಥಮವಾಗಿ ಅಪಾಯಿಂಟ್ ಆಗಿ ಬಂದು ಇಲ್ಲಿ ಸೇವೆ ಸಲ್ಲಿಸಿ ನಾ ನಾವು ಅವ್ರ ಮುಂದೆಲ್ಲ ಹಿಂದೆ ಕೇಸ್ಗಳನ್ನ ನಡೆಸಿದ್ದುಂಟು. ಅವರಿಗೆ ವಕೀಲರು ಮತ್ತು ವಕೀಲರ ಸಂಘ ಗೊತ್ತು. ಆದ್ರೆ ಸಂಘ ಅವಾಗಿನ ಅಲ್ಲಿತ್ತು. ಆದ್ರೆ ಈ ಹೊಸ ಬಿಲ್ಡಿಂಗ್ ನಲ್ಲಿ ಮೇಡಮ್ ಹಿರಿಯ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರು. ಆ, ಮತ್ತೆ ಅದೇ ರೀತಿಯಾಗಿ ಆ ಫಕೀರಮ್ಮ ಮೇಡಮ್ ಅವರ ಮುಂದೆ ನಾವು ಹಿಂದೆ ಹಂಪಳ್ಳಿ ನಾವು ಸೇವೆ ಸಲ್ಲಿಸಿದ್ವಿ. ಅವರು ಬಹಳ ಪೆಂಡೆನ್ಸಿ ಅವ್ರು ಹೇಳಿದಂಗೆ ನಿಜ ಅಲ್ಲಿ ಬಹಳ ಇತ್ತು. ಆ, ಅದಕ್ಕೋಸ್ಕರ ಅಲ್ಲಿ ತಿಂಗಳ ಗಂಟಲೆ ಡೇಟ್ ಕೊಟ್ ಕೊಟ್ಟಿದ್ದು ಉಂಟು. ಆ, ನಾವ್ ಹಿಂದೆ ಕೂಡ ಅದನ್ನ ನಾವು ಮಾತಾಡಿದಾಗ ಅದನ್ನ ಹೇಳ್ತಾ ಇದ್ರು, ಅಲ್ಲಿ ಪೆಂಡೆನ್ಸಿ ಹೆವಿ ಇದೆ ಹಾಗಾಗಿ ಅಂತ. ಆ, ಅಲ್ಲಿಗೆ ಆ, ಆ ರೀತಿ ವರ್ಕ್ ಇತ್ತು. ಇಲ್ಲಿ ನಮ್ಮಲ್ಲಿ ಲೋ ಪೆಂಡೆನ್ಸಿ ಅಂತ ನಮ್ಮ ಹಿಂದೆ ಕನ್ನಟಿ ಸಾಹೇಬರು ಕೂಡ ಅದನ್ನೇ ಹೇಳ್ತಾ ಇದ್ರು. ಮೇಡಮ್, ಮುಂದೆ ನಾವು ಜಿಲ್ಲಾ ನ್ಯಾಯಾಲಯದ ನ್ಯಾಯಾಧೀಶರ ಹತ್ರ ಹೋಗಿ ಪಿ ಡಿ ಜೆ ಮೇಡಮ್ ಹತ್ರ ನಾವು ಕೂಡ ಮಾತಾಡಿದಾಗ ನಮಗೆ ನಮಗೆ ಪೆಂಡೆನ್ಸಿ ಕಡಿಮೆ ಇರೋದ್ರಿಂದ ಅವನ್ನೆಲ್ಲವನ್ನು ಒಂದ್ ಕೋರ್ಟ್ ನಮಗೆ ಕಡಿಮೆ ಮಾಡಿ ಅಂತ ಕೂಡ ಕೇಳಿದ್ವಿ ನಾವು. ಆದ್ರೆ ಅವರು ಇಲ್ಲ, ಒಂದ್ ಕೋರ್ಟ್ ಕಡಿಮೆ ಮಾಡಿದ್ರೆ ಒಂದ್ ಬರೀ ಒಂದ್ ಕೋರ್ಟ್ ಕಡಿಮೆ ಮಾಡ್ಲಿಕ್ಕೆ ಬರಲ್ಲ, ಒಬ್ರು ಸಾಹೇಬ್ರು ಅಷ್ಟೇ ಶಿಫ್ಟ್ ಆಗಲ್ಲ, ಅದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಸ್ಟಾಫ್ ಮತ್ತೆ ಟೋಟಲ್ ಓವರ್ ಆಲ್ ಎಲ್ಲದೂ ಕೂಡ ಶಿಫ್ಟ್ ಆಗ್ಬಿಡುತ್ತೆ, ಮತ್ತೆ ನೀವು ಮುಂದೊಂದಿನ ಬೇಕು ಅಂದ್ರೆ ಸಿಗೋದಿಲ್ಲ, ಮತ್ತೆ ನಾವ್ ಅಲ್ಲಿಗೆ ಹಾಕ್ಲಿಕ್ಕೆ ಬರೋದಿಲ್ಲ, ಬೇಡ ಅಂತಕ್ಕಂಥ ಮಾತನ್ನ ಅವ್ರು ಕೂಡ ಹೇಳಿದ್ರು. ಮತ್ತೆ ಅದನ್ನ ನೀವೇನ್ ನಾವು ಕೊಟ್ಟಿದ್ವೋ ಲೆಟರ್ನ ನಾನು ಕೂಡ ಮುಂದೆ ಅಡ್ಮಿನಿಸ್ಟ್ರೇಟಿವ್ ಜಡ್ಜಿಗೆ ಹೈಕೋರ್ಟಿಗೆ ಕಳಿಸ್ತೀವಿ ಅಂತಕ್ಕಂಥ ಮಾತು ಕೂಡ ಹೇಳಿದ್ರು. ಈ ಹಿಂದಿನ ಪೀರಿಯಡ್ ಅಲ್ಲಿ ರುದ್ರಗೌಡರ ಪೀರಿಯಡ್ ಅಲ್ಲಿ ಕೂಡ ಅದನ್ನ ಅವ್ರು ಬಹಳಷ್ಟು ಫಾಲೋಅಪ್ ಮಾಡಿದ್ರು. ನಾವು ಬಂದ ಮೇಲೆ ಕೂಡ ಅದನ್ನ ಫಾಲೋಅಪ್ ಮಾಡಿದಾಗ ನಾವು ಕೂಡ ಅವ್ರ ಜೊತೆಗೆ ಹೈಕೋರ್ಟಿಗೆ ಹೋದ್ ನೋಡಿದಾಗ ಅಲ್ಲಿ ಇದನ್ನ ಸೆಕೆಂಡ್ ಅಡಿಷನಲ್ ನಾವು ತೆಗಿಯಕ್ ಬರೋದಿಲ್ಲ, ಬೇಡ ಅಂತಕ್ಕಂಥ ಮಾತನ್ನ ಅವರೊಂದು ಸಲಹೆ ಕೂಡ ಕೊಟ್ಟರು. ಹೀಗಾಗಿ ಪೆಂಡೆನ್ಸಿ ಕಡಿಮೆ ಇದೆ. ನಾವು ಓವರಾಲ್ ನಮ್ಮಿಂದ ಏನ್ ಸಾಧ್ಯನೋ ನಮ್ಮ ವಕೀಲರು ನಮ್ಮ ಸಂಘದಿಂದ ನಾವು ಸಂಪೂರ್ಣವಾಗಿ ನಿಮಗೆ ಕೋಆಪರೇಷನ್ ಕೊಡ್ತೀವಿ ಮೇಡಮ್. ಈಗ ಹಿಂದೆ ನಾವು ಇಬ್ರು ಇದ್ರು, ಕನ್ನಟಿ ಸಾಹೇಬ್ರು ಒಬ್ರು ಇದ್ದಾಗ ನಾವು ಮಹಿಳಾ ದಿನಾಚರಣೆ ಅವು ಇವೆಲ್ಲ ಮಾಡಕ್ ಹೋದಾಗ ಅವರು ನಾವು ಇಬ್ರೇ ಮಾತಾಡ್ತಿದ್ವಿ, ನಾವ್ ಇಬ್ರೇ ಇದ್ವಿ ಸರ್ ಅಂತಿದ್ವಿ. ಈಗ ಮಹಿಳಾ ಇವರು ನ್ಯಾಯಾಲಯದ ನ್ಯಾಯಾಧೀಶರುಗಳೇ ಅಷ್ಟು ಆಗಿರೋದ್ರಿಂದ ನಾವ್ ಈ ಕನ್ನಟಿ ಸಾಹೇಬ್ರನ್ನ ಈಗ ನೆನ್ಸ್ಕೊಳ್ಳೋಂತ ಪ್ರಸಂಗ ಬರ್ತಾ ಇದೆ ಈಗ. ಹಾಗಾಗಿ ಏನಿಲ್ಲ, ಸಂಪೂರ್ಣ ಸಹಕಾರ ನಮ್ದು ಯಾವಾಗ್ಲೂ ಇದೆ ನಿಮ್ಗೆ. ನ್ಯಾಯಾಲಯದ ಇದು ಕೊಡ್ತೀವಿ. ಹರಿಹರ ಹೆಂಗಿದೆ?